ರಕ್ಷಣಾ ಸಚಿವಾಲಯ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ನೊಂದಿಗೆ ಮಹತ್ವದ ಒಪ್ಪಂದ ಮಾಡಿಕೊಂಡಿದ್ದು, 156 ಲಘು ಯುದ್ಧ ಹೆಲಿಕಾಪ್ಟರ್ ಪ್ರಚಂಡ್ ಅನ್ನು ಖರೀದಿಸಲಿದೆ. ರಕ್ಷಣಾ ಸಚಿವಾಲಯದ ಮಾಹಿತಿಯಂತೆ 62,700 ಕೋಟಿ ರೂಪಾಯಿ ಮೌಲ್ಯದ ರಕ್ಷಣಾ ಸಲಕರಣೆಗಳನ್ನು ಈ ಒಪ್ಪಂದದನ್ವಯ HALನಿಂದ ಖರೀದಿಸಲಾಗುತ್ತಿದೆ. ಮೊದಲ ಹಂತದಲ್ಲಿ ಭಾರತೀಯ ವಾಯುಪಡೆಗೆ 66 ಲಘು ಯುದ್ಧ ಹೆಲಿಕಾಪ್ಟರ್ ಹಾಗೂ ಎರಡನೇ ಹಂತದಲ್ಲಿ ಸೇನೆಗೆ 90 ಹೆಲಿಕಾಪ್ಟರ್ ಪೂರೈಕೆಯಾಗಲಿದೆ. ಸಂಪೂರ್ಣ ಸ್ವದೇಶಿ ನಿರ್ಮಿತ ಈ ಹೆಲಿಕಾಪ್ಟರ್ಗಳು 5,000 ಮೀಟರ್ ಎತ್ತರದಲ್ಲಿ ಕಾರ್ಯಾಚರಣೆ ನಡೆಸುವ ಸಾಮರ್ಥ್ಯ ಹೊಂದಿವೆ. ಈ ತಯಾರಿಕೆಯಲ್ಲಿ ಎಂಎಸ್ಎಂಇ ಸೇರಿದಂತೆ 250 ದೇಶೀಯ ಕಂಪನಿಗಳು ಒಳಗೊಂಡಿವೆ. ರಕ್ಷಣಾ ಸಚಿವಾಲಯದ ಈ ಒಪ್ಪಂದದಿಂದಾಗಿ ಸುಮಾರು 8,500 ಪ್ರತ್ಯಕ್ಷ ಹಾಗೂ ಪರೋಕ್ಷ ಉದ್ಯೋಗ ಸೃಷ್ಟಿಯಾಗಲಿದೆ. ಕಾರ್ಯಾಚರಣೆ ವೇಳೆಯೇ ಇಂಧನ ತುಂಬುವ ಸಾಮರ್ಥ್ಯವನ್ನು ಈ ಹೆಲಿಕಾಪ್ಟರ್ಗಳು ಹೊಂದಿವೆ. ಪೈಲಟ್ಗಳಿಗೆ ಈ ಬಗ್ಗೆ ಮುಂದಿನ 6 ತಿಂಗಳಲ್ಲಿ ಭಾರತೀಯ ವಾಯುಪಡೆ ಹಾಗೂ ನೌಕಾಪಡೆ ಅಗತ್ಯ ತರಬೇತಿ ನೀಡಲಿವೆ. 2024-25ನೇ ಸಾಲಿನಲ್ಲಿ ಒಟ್ಟಾರೆ 193 ಒಪ್ಪಂದಗಳಿಗೆ ಸಹಿ ಹಾಕಿದ್ದು, ಇದರ ಮೌಲ್ಯ 2,09,000 ಕೋಟಿ ರೂಪಾಯಿ ತಲುಪಿದೆ ಎಂದು ರಕ್ಷಣಾ ಸಚಿವಾಲಯ ತಿಳಿಸಿದೆ.